ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಇವತ್ತು ನಾಗರಾಜಣ್ಣವರು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಕಾರಣ ಏನಂತಂದ್ರೆ, ಇವತ್ತು ನಾವೆಲ್ಲರೂ ಸನ್ಮಾನ ಮಾಡಲಿ ಮಾಡದೆ ಇರಲಿ, ನಾಗೇಂದ್ರ ಬಾಬು ಅವರು I A S ಮುಗಿಸಿದ್ದಾರೆ, ಅದರಿಂದ ಅವ್ರಿಗೆ ಏನ್ ಆಗ್ಬೇಕಾಗಿರೋದಿಲ್ಲ. ಆದ್ರೆ ಈ ಒಂದು ಕೆಲಸ ಏನಾಗ್ತಾ ಇದೆ, ಇದರಿಂದ ಹಲವಾರು ಜನಕ್ಕೆ ಒಂದು ಪ್ರೇರೇಪಣೆ ಸಿಗುತ್ತೆ. ಇವತ್ತು ಅವ್ರು ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಅವ್ರು I A S ಮುಗಿಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಅಟೆಂಪ್ಟ್ ತಗೊಂಡಿದ್ದಾರೆ, ಆದ್ರೆ ಛಲ ಬಿಡದೆ ಯಾವ ರೀತಿ ಅದನ್ನ ಮುಂದಕ್ಕೆ ಹಿರಿಯರು ಹೇಳ್ತಾರೆ, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು ಅಂತ. ಅದೇ ರೀತಿ ಅವರಿಗೆ ಅವ್ರ ತಂದೆನೇ ಗುರು ಸ್ಥಾನದಲ್ಲಿ ನಿಂತು ಇದನ್ನ ನಡೆಸಿದ್ದಾರೆ ಅಂತ ನಮ್ಮ ಒಂದು ಭಾವನೆ. ಆ ಗುರಿ ಎಷ್ಟು ಅವರು ದೃಢ ಸಂಕಲ್ಪ ಮಾಡಿದ್ರೆ ಗುರಿ ಮುಟ್ಟೋದಕ್ಕೆ ಅನ್ನೋದಕ್ಕೆ ಅವರು ಮಾತಲ್ಲೇ ಕೇಳಿದ್ರೆ ಬಹಳ ಆ, ಅರ್ಥಗರ್ಭಿತವಾಗಿರ್ತದೆ. ಇಂಥ ಒಂದು ಅವಕಾಶ ಎಲ್ರಿಗೂ ಬರೋದಿಲ್ಲ. ಆದ್ರೆ ಛಲ ಇದ್ರೆ ಪ್ರತಿಯೊಬ್ಬರಿಗೂ ಅದು ಸಾಧ್ಯ ಇದೆ. ಮಾಡಲೇಬೇಕು ಅಂತಕ್ಕಂಥ ಒಂದು ಛಲ ಮನಸ್ಸಲ್ಲಿ ಬಂದ್ರೆ ಅದು ಪ್ರತಿಯೊಬ್ಬರಿಗೂ ಸಾಧ್ಯ ಇದೆ. ಇವತ್ತು ಇಡೀ ನಮ್ಮ ತಾಲೂಕಿನ ಈ ಒಂದು ವತಿಯಿಂದ ಅವರು ಸನ್ಮಾನ ಮಾಡ್ತಾ ಇರ್ತಕ್ಕಂಥ ಎಲ್ಲ ರೈತಾಪಿ ಕುಟುಂಬಗಳಿಗೆ ಯಾವುದೇ ಇದಾಗಿರ್ಬೋದು ನಮ್ಮ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಕಂದಾಯ ಇಲಾಖೆಯಲ್ಲಿ ಏನಾದ್ರು ಅವ್ರು ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಸಿಕ್ಕಿದ್ರೆ ನಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಡಿ ಕೆ ರವಿ ನಮ್ಮ ಮುಂದೆ ಇಲ್ಲ, ಆದ್ರೂ ಸಹ ಅವ್ರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಬಹಳಷ್ಟು ಜನ ನಮ್ಮ ಮಕ್ಕಳಿಗೂ ಸಹ ನಾವು ಹೇಳ್ಕೊಡ್ತೀವಿ. ಯಾಕೆಂತಂದ್ರೆ ಹಲವಾರು ಖಾತೆಗಳಾಗದೆ ಕಂದಾಯ ಇಲಾಖೆಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ ತಾಲೂಕು ಆಫೀಸ್ ಯಾವ ರೀತಿ ವ್ಯವಸ್ಥೆ ಇರುತ್ತೆ ಅಂತಕ್ಕಂಥದ್ದು ಎಲ್ಲ ಮೂಲೆ ಬಿದ್ದಿತ್ತು. ಅವರು ಬರೀ ಒಂದೇ ಒಂದು ಆದೇಶದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಖಾತೆಗಳು ಬದಲಾವಣೆ ಆಗಿ ಇವತ್ತು ಅವರೆಲ್ಲರಿಗೂ ಬ್ಯಾಂಕ್ಗಳ ಲೋನ್ ಆಗ್ಬೋದು, ಇವತ್ತೇನು ಕಿಸಾನ್ ಸಮ್ಮಾನ್ ಯೋಜನೆ ಹಣ ಆಗ್ಬೋದು, ಪ್ರತಿಯೊಂದಕ್ಕೂ ಯಾವುದೇ ಬೇಕಾದ್ರೂ ರೈತರ ಪಾಣಿ ಫಸ್ಟ್ ಕೇಳ್ತಾರೆ, ಅದೆಲ್ಲದಕ್ಕೂ ಅನುಕೂಲ ಆಗಿದೆ. ಇವತ್ತು ಅಂತ ಒಂದು ಅವಕಾಶ ನಮ್ಮ ನಾಗೇಂದ್ರ ಬಾಬು ಅವರು ಬಂದಾಗ ನಾನು ಅವ್ರ ತಂದೆ ಸಲಹೆ ತಗೊಂಡು ನಿರ್ಧಾರ ತಗೊಂಡ್ರೆ ಒಳ್ಳೇದಂತ. ಯಾಕಂದ್ರೆ ಅವರು ರೈತರಾಗಿ ಒಬ್ಬ ಒಂದು ಖಾತೆ ಬದಲಾವಣೆ ಮಾಡ್ಬೇಕಾದಾಗ ಅವರು ಹಲವಾರು ಜನ ರೈತರ ಖಾತೆ ಬದಲಾವಣೆ ಮಾಡಕ್ ಹೋಗಿರ್ತಾರೆ. ಯಾವ ರೀತಿ ವ್ಯವಸ್ಥೆ ಇವತ್ತಿದೆ, ನಾವ್ ಯಾರು ಸರಿಪಡಿಸಕ್ ಆಗೋದಿಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಕಂದಾಯ ಇಲಾಖೆಯಲ್ಲಿ ಕೆಲವೆಲ್ಲ ವ್ಯವಸ್ಥೆಗಳಾಗ್ತಿದೆ. ದುಡ್ಡಿದ್ದವರು ಏನ್ ಬೇಕಾದ್ರೂ ದುಡ್ಡಿದ್ರೆ ನಡೀತದೆ, ಇಲ್ಲ ಅಂತಂದ್ರೆ ಅದು ಹೋಗ್ತಾ ಇರ್ತದೆ. ಹಲವಾರು ಜನ ಅಲಿಯೋದು ನೋಡಿದ್ರೆ ನಮ್ಗೆ ಕಣ್ಣಲ್ಲಿ ನೀರು ಬರ್ತದೆ. ಆ ಒಂದು ವ್ಯವಸ್ಥೆ ಇದೆ. ನಮಗ್ ಬಂದಾಗ ಇವತ್ತು ಡಿ ಕೆ ರವಿ ಅವರು ಏನೋ ಆ ಒಂದು ರೈತಾಪಿ ವರ್ಗದ ಪರವಾಗಿ ತಗೊಂಡಂತ ನಿರ್ಧಾರ ಅವರು ತೀರ್ಕೊಂಡ್ರು ಸಹ ಬಹಳಷ್ಟು ಜನ ಹೋರಾಟ ಮಾಡಿ ಅವ್ರ ಪರವಾಗಿ ಹೋರಾಟ ಮಾಡ್ತಕ್ಕಂತ ಒಂದು ವ್ಯವಸ್ಥೆ ಆಯಿತು. ಅದರಿಂದ ಇವತ್ತು ತಾವು ಏನ್ ಬಂದಿದ್ದೀರಿ, ಇವ್ರನ್ನ ನಮ್ಮ ನಾಗೇಂದ್ರ ಬಾಬು ಅವರ ಮಾರ್ಗದರ್ಶನ ತಗೊಂಡು ನಮ್ಮ ಮಕ್ಕಳಲ್ಲಿ ಆ ಒಂದು ಸ್ಫೂರ್ತಿ ಮಾಡಿದ್ರೆ ಪ್ರತಿಯೊಬ್ಬರು ಕನಿಷ್ಠ ಪಕ್ಷ ಕೆ ಎಸ್ ಆದ್ರೂ ಆಗ್ತಾರೆ. ಇವತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಹೇಳ್ದಂಗೆ ಬಹಳ ಅರ್ಥಗರ್ಭಿತವಾಗಿ ಹೇಳಿದ್ರು. ನಾವು ಏನೇ ಇವತ್ತು ಬೆಂಕಿ ಕಡ್ಡಿ ನಾವು ನೋಡಿದ್ವಿ, ಒಂದು ದೀಪ ಹಚ್ಚೋದಕ್ಕೆ ಬೆಂಕಿನ ಬಳಸ್ಕೊಂಡ್ವಿ, ಅದನ್ನ ಒಳ್ಳೇದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು, ಎಷ್ಟು ಪ್ರಖರವಾಗಿ ಬೇಕಾದ್ರೂ ಉಳಿಸ್ಬೋದು. ವಿದ್ಯೆ ಇದ್ರು ಸಹ ಅಷ್ಟೇ, ನಾವು ಅದನ್ನ ಎಷ್ಟು ನಾವು ವಿದ್ಯೆನ ನಾವು ತಗೊಳ್ತೀವಿ ಅಷ್ಟು ಪ್ರಖರವಾಗಿ ನಾವು ಬೆಳೆಯೋದಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.